ವ್ಲಾಗ್ ಅಪ್ಲೋಡ್ ಮಾಡುವಾಗ ನಾಗೇಶಣ್ಣ ಸಿಕ್ಕಿದ್ರು. ಅವರು ಶಬರಿಮಲೆಗೆ ಹೋಗಿ ಬಂದಿದ್ರು.
ಸಾಂಬಾರಿಗೆ ಒಂದು ರೆಡ್ ಕಲರ್ದು ಮೆಣಸು ಹಾಕ್ತಾರಲ್ಲ ಅದು. ಸೊ ಅದು ಅಲ್ಲಿ ರಾಶಿ ಹಾಕಿದಲ್ಲಿ ತುಂಬ ಕಡಿಮೆ ಸಿಗ್ತದಂತೆ. ಇವತ್ತು ನಮ್ಮಲ್ಲಿ ಮೇಸ್ತ್ರಿ ಇದ್ದಾರಲ್ಲ, ಅವ್ರು ಹೇಳಿದರು. ಹಾಗೆ ನಾನು ಅಪ್ಪನೀಗ ಸ್ಕೂಟಿಯಲ್ಲಿ ಹೋಗಿ.
ಅದು ಊರು ನಿಮ್ಮದು?
ಅದು ಬಾಗಲಕೋಟೆ.
ಬಾಗಲಕೋಟೆಯವ್ರು ಯಾರಾದರೂ ಒಂದು ಬಂತು, ಇನ್ನೊಂದು ಗುಣಿ ತರ್ತಿದ್ದಾರೆ ನೋಡಿ ಅಪ್ಪ. ನಮ್ಮಲ್ಲಿ ವರ್ಕರ್ ಒಬ್ರು ಇದ್ದಾರಲ್ಲ, ಅವರು ಸಹ ತರ್ಲಿಕ್ಕೆ ಹೇಳಿದ್ರು. ಹಾಗೆ ಟೋಟಲ್ 14 kg ತಗೊಂಡಿದ್ದೇವೆ. 2 ವರ್ಷಕ್ಕಾಗ್ಬೋದು ನಮಗೆ.
ದೀಪಿ ದೀಪಿ ಅವಳು ನೋಡಿ, ಕಾಫಿದು ಹೂ ನೋಡಿ. ಇದು ನಮ್ಮ ಬೇಲಿ ಬದಿಗಿರುವ ಒಂದು ಗಿಡ. ನನಗೆ ತಿನ್ನಲಿಕ್ಕೆ.
ವ್ಲಾಗ್ ಅಪ್ಲೋಡ್ ಮಾಡುವಾಗ ನಾಗೇಶಣ್ಣ ಸಿಕ್ಕಿದ್ರು. ಅವರು ಶಬರಿಮಲೆಗೆ ಹೋಗಿ ಬಂದಿದ್ರು. ಇವತ್ತು ಪ್ರಸಾದ ಕೊಟ್ಟರು ನನಗೆ. Thank you. ಅಪ್ಪನ ಕೈ ಕೊಟ್ಟೆ ಪ್ರಸಾದ. ಅವ್ರು ಗೆಸ್ ಮಾಡ್ತಿದ್ದಾರೆ ಯಾರು ತಂದಂತ. ಯಾರು ತಂದಂತೇಳಿ?
ನಾಗೇಶ್ ಆಯ್ತಾ?
ಹಾಂ, ನಾಗೇಶ್ ಅಣ್ಣ ತಂದದ್ದು. ಅವ್ರು ಗೆಸ್ ಮಾಡಿದರು ಅವರೇ ತಂದದ್ದು ಅಂತ. ಅವ್ರು ಲಾಸ್ಟ್ ಇಯರ್ಸ್ ತಂದಿದ್ರು ನಮಗೆ. ಪ್ರಸಾದ ಇಲ್ಲಿಟ್ಟೆ. ಇನ್ನು ಸಂಜೆ ಸ್ನಾನ ಆದಮೇಲೆ ತಿನ್ನೋದು ನಾವು ಇದನ್ನು. ಇನ್ನು ಈಗ ಎಲ್ಲ ತಿನ್ನಲಿಕ್ಕಿಲ್ಲ.
Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇದು ಕೆಲಸ ಎಲ್ಲ ಆಗಿ ತಿಂಡಿ ತಿಂದು ದನಗಳನ್ನು ಹೊರಗೆ ಬಿಟ್ಟು ಮತ್ತು ಕೆಲಸದವರಿಗೆಲ್ಲ ತಿಂಡಿ ಪ್ರಿಪೇರ್ ಮಾಡಿಟ್ಟಾಯಿತು. ಇವಾಗ ನನಗೂ ಅಪ್ಪನಿಗೂ ಸುಬ್ರಹ್ಮಣ್ಯಕ್ಕೆ ಹೋಗ್ಲಿಕ್ಕೆ ಉಂಟು. ನಿನ್ನೆ ನಾನು ಅಲ್ಲಿಂದ ಬರಬೇಕಾದ್ರೆ ಒಂದು ಕಡೆ ತುಂಬ ಕುಂಟೆ ಮೆಣಸಿದ್ರು ರಾಶಿ ಹಾಕಿ ಸೇಲ್ ಮಾಡ್ತಾಯಿದ್ರು. ನಮ್ಮ ಕಡೆ ಕುಂಟೆ ಮೆಣಸಿಗೆ ರೇಟ್ ಜಾಸ್ತಿ, 1 kgಗೆ 600 ರೂಪಾಯಿ ಉಂಟು. ನಿಮ್ಮ ಕಡೆ ಎಷ್ಟು ಅಂತ ನನಗೆ ಹೇಳಿ. ಅಂದರೆ ಸಾಂಬಾರಿಗೆ ಒಂದು ರೆಡ್ ಕಲರ್ದು ಮೆಣಸು ಹಾಕ್ತಾರಲ್ಲ ಅದು. ಸೊ ಅದು ಅಲ್ಲಿ ರಾಶಿ ಹಾಕಿದಲ್ಲಿ ತುಂಬ ಕಡಿಮೆ ಸಿಗ್ತದಂತೆ. ಇವತ್ತು ನಮ್ಮಲ್ಲಿ ಮೇಸ್ತ್ರಿ ಇದ್ದಾರಲ್ಲ, ಅವ್ರು ಹೇಳಿದರು. ಹಾಗೆ ನಾನು ಅಪ್ಪನೀಗ ಸ್ಕೂಟಿಯಲ್ಲಿ ಹೋಗಿ ಪರ್ಚೇಸ್ ಮಾಡಿ ಬರುವ ಅಂತಿದ್ದೇವೆ. ಹಾಗೆ ಮುಂಚೆ ನಮ್ಮ ಮನೆಯಲ್ಲಿ ಮಾಡ್ತಿದ್ರು, ಇವಾಗ ಮಾಡಿದರೂ ಆಗ್ತಾಯಿಲ್ಲ. ಫಸ್ಟಿಗೆ 1-2 ವರ್ಷ, ಒಂದು 3 ವರ್ಷ ಉಂಟಲ್ಲ, ಒಂದು 10 kg ಅಷ್ಟಾದರೆ ಆಗಿರ್ಬೋದು. ಅಕ್ಕನವರಿಗೆಲ್ಲ ಕೊಟ್ಟಿದ್ದೇವೆ, ಅಷ್ಟು ಆಗಿತ್ತು. ಆಮೇಲೆ ಆಗ್ತಾನೇ ಇಲ್ಲ ನಮ್ಮಲ್ಲಿ, ಅದು ಯಾಕೆ ಅಂತ ಗೊತ್ತಿಲ್ಲ. ಹಾಗೆ ಇವಾಗ ಅದನ್ನು ತರಲಿಕ್ಕೆ ಹೋಗೋದು ನಾನು ಮತ್ತು ಅಪ್ಪನು. ಅಂದರೆ ಕಡಿಮೆಗೆ ಸಿಗ್ತಂತೆ, ಎಷ್ಟು 200 ರೂಪಾಯಿ ಅಂತೆ kgಗೆ. ನೋಡುವ ಅಲ್ಲಿ ಹೋಗಿ ಅಂತ ಅಂತ. ಯಾ ದೀಪಿ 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 ಅವಳು ನೋಡಿ, ಸೇಳೆ ಚೆಮ್ಮುನಿ ಚುಬ್ಬಮ್ಮ.
ಹೊರಟಾಯಿತು. ನಾನು ಸ್ಕೂಟಿ ತಂದು ಹೊರಗೆ ನಿಲ್ಲಿಸಿದ್ದೇನೆ. ಅಪ್ಪನ ಕರ್ಕೊಂಡು ಹೋಗುದು ಸೀದಾ. ನಂದು ಮಾಸ್ಕ್ ಹಾಕಿದ್ರು ಗುರ್ತ ಸಿಗ್ತದೆ ಅಂತ. ನಿನ್ನೆ ನಾನು ಒಂದು ಕಡೆ ಹೋಗಿದ್ದೆ ಅಲ್ಲ, ಅಲ್ಲಿ ಒಂದು ಒಬ್ಬರು ಸಿಕ್ಕಿದ್ರು. ಅವ್ರು ಹೇಳಿದರು, ನೀವು ಯೂಟ್ಯೂಬಲ್ಲಿ ಬರ್ತೀರಲ್ಲ ಅಂತ ಹೇಳಿದರು. ಈಚೆನು ಬರುವಾಗ ಅನುಷಾ ನೀವು ಯೂಟ್ಯೂಬಲ್ಲಿ ಬರ್ತೀರಲ್ಲ ಅಂತಂದು ಇಬ್ಬರು ಮಾತಾಡ್ಸಿದ್ರು. ಹಾಗೆ ಮಾಸ್ಕ್ ಹಾಕಿದ್ರು ಗುರ್ತ ಸಿಗ್ತದೆ. ನಾನು ಆ್ಯಕ್ಚುಲಿ ಮಾಸ್ಕ್ ಹಾಕೋದು ನನ್ನ ಪರಿಚಯ ಯಾರಿಗಾದರೂ ಸಿಗ್ತದಾ, ಯಾರಿಗಾದರೂ ಹಿಡಿದು ಮಾತಾಡಿಸ್ತಾರಾ ಅಂತ ಒಂದು ಹೆದರಿಕೆಯಲ್ಲಿ ಉಂಟಲ್ಲ, ನಾನು ಮಾಸ್ಕ್ ಹಾಕ್ಕೊಂಡು ಹೋಗುದು ಎಲ್ಲಿ ಹೋಗುವಾಗ ಸಹ. ಮತ್ತು ಹೇಗೂ ಇವಾಗ ಕೋಲ್ಡ್ ಆಗ್ತದೆ ನನಗೆ, ಮತ್ತು ಸ್ಕೂಟಿಯಲ್ಲಿ ಹೋಗಿ ಬರುವಾಗ ಚಳಿ ಮತ್ತು ಮಂಜು ಧೂಳು, ಇದು ಮೂರರಿಂದ ಸೇಫ್ಟಿಗೋಸ್ಕರ ಮಾಸ್ಕ್ ಹಾಕ್ಕೊಳ್ಳೋದು. ಮತ್ತು ಒಂದು ರೀಸನ್ ಅದೇ, ಯಾರಾದರೂ ಹಿಡಿದು ಮಾತಾಡಿಸ್ತಾರಾ ಅಂತೇಳಿ ಒಂದು ಹೆದರಿಕೆ. ಹಾಗೆ
500 ರೂಪಾಯಿಕ 1 ಕೆಜಿ ಕೊಡ್ತಾರೆ ನಾವು.
ಅದು ಊರು ನಿಮ್ಮದು?
ಅದು ಬಾಗಲಕೋಟೆ.
ಬಾಗಲಕೋಟೆಯವ್ರು ಯಾರಾದರೂ ನನ್ನ ಸಬ್ಸ್ಕ್ರೈಬರ್ ಇದ್ರೆ ಥಮ್ಸ್ ಅಪ್ ಕೊಡಿ ಆಯ್ತಾ. ಬಾಗಲಕೋಟೆಯಿಂದ ಬಂದಿದ್ದಾರೆ ನಮ್ಮ ಸುಬ್ರಹ್ಮಣ್ಯಕ್ಕೆ. ಎಲ್ಲರೂ ಸನಾ? ನೀವೆಲ್ಲರೂ ಸಹ ಬಾಗಲಕೋಟೆಯವರಾ?
ಹಾ, ಎಲ್ಲಾರು ಅಂದಮ್ಮ.
ಹಾ ಹಾ
ಹಾ, ರಾಯಚೂರ್ಲಿಂದ ತಗೊಂಬಂದಿದ್ದು ಗಾಡಿ ರೀ. ನಾವು ಬಾಗಲಕೋಟೆ ಊರು.
ಆಗ್ತಿದ್ದಾರೆ. 250 ಅಂತೆ ಕೆಜಿಗೆ ತಗೊಳ್ಳುವ. ನಮ್ಮಲ್ಲೆಲ್ಲ 600 ರೂಪಾಯಿ ಒಂದು ಕೆಜಿಗೆ. ಬಾಗಲಕೋಟೆಯಿಂದ ಬಂದಿದ್ದಾರೆ ಇಲ್ಲಿಗೆ ನೋಡಿ. ನಾವು ಸಾಂಬಾರಿಗೆ ಇದು ಹಾಕೋದು, ಖಾರ ಇದ್ರೆ ತುಂಬಾ ಕಷ್ಟ ಆಗ್ತದೆ ಅಂತ ಹೇಳಿ ಇದು ಅಷ್ಟು ಖಾರ ಇರುದಿಲ್ಲ, ಕಲರ್ ಬರ್ತದೆ ಇದು. ಇದು ನಾವು ತಗೊಂಡೆವು.
10 ಕೆಜಿ
10 ಕೆಜಿ ಆಯ್ತು.
10 ಕೆಜಿ.
ಅಲ್ಲಿಂದ ಹಿಡಿದು ಹೀಗೆ ಹಾಗೆ ರಾಶಿಯಾಗಿ ಎಲ್ಲಿಂದಾಗಿ ಅಲ್ಲಿ ತನಕ ಉಂಟು ಮೆಣಸು ಸೇಲ್ ಮಾಡುವವರು. ನನ್ನಪ್ಪ ತಗೊಂಡ್ರು. ಇದು ನಮಗೆ ನೋಡಿ, ನಾವು ಗೋಣಿ ಒಂದು ತಗೊಂಡು ಬಂದಿದ್ದೆವು, 10 ಕೆಜಿ ತಗೊಂಡೆವು. ನಮ್ಮಲ್ಲಿ ವರ್ಕರ್ ಒಬ್ರು ಇದ್ದಾರಲ್ಲ, ಅವರು ಸಹ ತರ್ಲಿಕ್ಕೆ ಹೇಳಿದ್ರು. ಹಾಗೆ ನಮಗೆ ಮತ್ತೆ ಅವರಿಗೆ. ಅಪ್ಪ 3,500ದು ಮೆಣಸು ತಗೊಂಡ್ರು. ಹಣ ತಗೊಂಡು ಬಂದದ್ದು ಕಮ್ಮಿ ಆಗಿದೆ. ಹಾಗೆ ನನ್ನ ಡಿಕ್ಕಿಯಲ್ಲಿ ಉಂಟಂತ ನೋಡ್ಬೇಕಷ್ಟೇ. ನಾನು ಬರುವಾಗಲೇ ಅಪ್ಪನ ಹತ್ರ ಹೇಳಿದೆ, ನನ್ನ ಹತ್ರ ಹಣ ಇಲ್ಲಪ್ಪ, ನೀವೇ ಇಟ್ಕೊಂಡು ಬರಬೇಕು ಅಂತ. ಈಗ ನೋಡಿದರೆ ಹಣ ಕಡಿಮೆ ಆಗಿದೆ. ನೋಡುವ ಎಷ್ಟು ಉಂಟು ಅಂತ ನನ್ನ ಡಿಕ್ಕಿಯಲ್ಲಿ. ಸ್ಕೂಟಿಯ ಡಿಕ್ಕಿಯಲ್ಲಿರುವುದು, ಪರ್ಸಲ್ಲಿರುವುದು ಎಲ್ಲ ಚಿಲ್ಲರೆ ನೋಟು ಎಲ್ಲ ಖಾಲಿ ಆಯಿತು. ಅಪ್ಪನಿಗೆ ಕೊಟ್ಟೆ, ಅಪ್ಪ ನೋಡಿ ಅಲ್ಲಿ ಹೋಗಿ ಕೊಟ್ಟು ಅವ್ರ ಹತ್ರ ಕೊಟ್ಟರು ಹಣ. 3,500 ಆಯಿತು. 10 ಪ್ಲಸ್ 4 ಕೆಜಿ ತಗೊಂಡಿದ್ದಾರೆ, 14 ಕೆಜಿ. ಹತ್ರ ಇದ್ದದೇ 10-10 ರೂಪಾಯಿದು ನೋಟು ಎಲ್ಲ 10-10 ರೂಪಾಯಿದು ಚಿಲ್ಲರೆ ಕೊಟ್ಟು ಕೊಟ್ಟು 500 ರೂಪಾಯಿ ಮಾಡಿ ಕೊಟ್ಟೆ. 500 ರೂಪಾಯಿ ಕಡಿಮೆ ಇತ್ತು ಅಪ್ಪನಲ್ಲಿ. ಅದು 10-10 ರೂಪಾಯಿನ ಲೆಕ್ಕ ಹಾಕ್ತಾ ಇದ್ದಾರೆ ಇನ್ನು ಕೂಡ, ಅದರಲ್ಲಿ ಉಂಟಾ ಕರೆಕ್ಟ್ ಉಂಟಾ ಇಲ್ವಾ ಅಂತೇಳಿ. ಅಪ್ಪ ಅಲ್ಲೇ ಕೂತಿದ್ದಾರೆ, ಬರ್ಬೋದು ಇನ್ನು ಸ್ವಲ್ಪ ಹೊತ್ತಲ್ಲಿ.
ಒಂದು ಬಂತು, ಇನ್ನೊಂದು ಗೋಣಿ ತರ್ತಿದ್ದಾರೆ ನೋಡಿ ಅಪ್ಪ. ಪರ ಆಯಿತು ನಮಗೆ. ಎಷ್ಟು ಟೋಟಲ್ 14 kg ತಗೊಂಡಿದ್ದೇವೆ. 2 ವರ್ಷಕ್ಕಾಗ್ಬೋದು ನಮಗೆ. ಮತ್ತು ನಾವು ತುಂಬ ಖಾರ ಮಾಡೋದಿಲ್ಲಲ್ಲ, ಹಾಗೆ 4-5 ಮೆಣಸು ಅಷ್ಟೇ ಹಾಕೋದು. ತುಂಬ ಖಾರ ಮಾಡಿದರೆ ಅಪ್ಪನಿಗೆ ಆಗೋದಿಲ್ಲ. ಇದು ಖಾರ ಇಲ್ಲದ ಮೆಣಸು. ಹಾಗೆ ಇನ್ನು ಮನೆಗೆ ಹೋಗೋದು. ವರ್ಕರ್ಸ್ಗೆಲ್ಲ ಚಹಾ ತಿಂಡಿ ಇಟ್ಟು ಬಂದದ್ದು. ಹಾಗೆ ಸುಬ್ರಹ್ಮಣ್ಯದಿಂದ ಬಂದು ದನಗಳನ್ನು ಚೇಂಜ್ ಮಾಡಿ ಆಯಿತು. ಹಾಗೆ ಅದು ಮೆಣಸಿದು ಇವತ್ತು ಹಬ್ಬವೇ ಆಗಿದೆ. ಯಾಕೆ ಗೊತ್ತುಂಟಾ, ನಾವು ಹೋಗುವಾಗ ಸಹ ಅಷ್ಟೇ, ಹೋಗುವಾಗ ನಮ್ಮ ಸ್ಕೂಟಿಯಲ್ಲಿ ಹೋಗೋದಲ್ಲ, ಇದು ಬರುವವ್ರ ಹತ್ರ ಎಲ್ಲರ ಹತ್ರ ಸಹ ಗೋಣಿದು ಕಟ್ಟೆ ಕಾಣ್ತುಂಟು, ಮೆಣಸು ಹಿಡ್ಕೊಂಡು ಬರ್ತಿದ್ದಾರೆ ಅಷ್ಟು ಕೂಡ. ಬರುವಾಗ ಸಹ ಅಷ್ಟೇ ಎಲ್ಲರೂ ರಿಕ್ಷಾ ಮಾಡಿ ಎಲ್ಲ ಹೋಗ್ತಿದ್ದಾರೆ ಮೆಣಸು ತಗೊಂಡು ಬರಲಿಕ್ಕೆ. ಹಾಗೆ ನಾನು ಸಹ ನಮ್ಮ ಊರಿನ ಒಬ್ಬರು ಅಣ್ಣನಿಗೆ ಹೇಳಿದ್ದೇನೆ, ಅವ್ರು ಹೇಳ್ಬೋದು ಊರವರಿಗೆ ತಗೊಂಡು ಹೋಗಲಿಕ್ಕೆ. ಹಾಗೆ ನಮಗೆ ಮೇಸ್ತ್ರಿ ಹೇಳಿದರು, ಅವರೊಟ್ಟಿಗೆ ಇನ್ನೊಬ್ಬರು ವರ್ಕರ್ ಬಂದಿದ್ದಾರೆ, ನಾವು ಅವರಿಗೆ ತಗೊಂಡು ಬಂದೆವು. ನಾವು ಯಾರಿಗಾದ್ರೂ ಒಬ್ರಿಗೆ ಹೇಳಿದರೆ ಇನ್ನೂ ಸ್ವಲ್ಪ ತಗೊಂಡು ಪರ್ಚೇಸ್ ಮಾಡ್ಬೋದು ಅಂತ. ನಮ್ಮಲ್ಲಿ ಮೇಸ್ತ್ರಿ ಇದ್ದಾರಲ್ಲ, ಅವರು ಸಂಜೆ ಮತ್ತೆ ಹೋಗಿ ಒಂದು 5 kg ತೊಗೊಂಡು ಬರೋದು ಅಂತಿದ್ದಾರೆ. ಅಯ್ಯೋ ದೇವರೇ, ಇವತ್ತು ಮೆಣಸಿದು ಮೇಳ ಆಗಿದೆ ಊರಲ್ಲಿ. ಪಡಿ ಟಿಂಕಿ ಇವರಿಬ್ಬರು ಒಟ್ಟಿಗೆ ಇರಬೇಕು. ಎಲ್ಲಿ ನಿನ್ನ ಫ್ರೆಂಡ್ ಎಲ್ಲಿ? ದೀಪ ಎಲ್ಲಿ? ಪಡಿ ಚುಬ್ಬನ ಬದಿ. ತೋಟಕ್ಕೆ ಬಂದೆ ಹಾಳೆ ಕಟ್ಕೊಂಡು ಹೋಗುವ ಅಂತ. ನಾನು ಸ್ಕೂಟಿಯಲ್ಲಿ ಹೋಗಿ ಬಂದದಲ್ಲ, ನನಗೆ ಅದು ಗಾಳಿ ಹೊಡೆದು ಹೊಡೆದು ನಿದ್ದೆ ಬರ್ತದೆ. ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತು ಈಗ ಬಂದೆ, ಹಾಳೆ ಕಟ್ಕೊಂಡು ಹೋಗಬೇಕು. ನಿನ್ನೆ ಹಾಕಲಿಲ್ಲ, ಮೊನ್ನೆನೂ ಹಾಕಲಿಲ್ಲ. ಹಾಗೆ ಇವತ್ತು ಸಿಕ್ಕಿದಷ್ಟು ಕೊಯ್ಕೊಂಡು ಹೋಗುವ. ಮಂಗ ಬಂದಿದೆ, ಚಿಕ್ಕ ಚಿಕ್ಕ ಇದಾಗಿದೆ ಆಯಿತಾ, ಮಿಡಿಯಾಗಿದೆ, ಚಿಕ್ಕ ಚಿಕ್ಕ ಹಲಸಿನ ಹಣ್ಣಿದು ಮಿಡಿಯಾಗಿದೆ. ಅದನ್ನು ತಿನ್ನಲಿ, ಅದು ಉಳಿಲಿಕ್ಕೂ ಬಿಡಲಿಕ್ಕಿಲ್ಲ ಈ ಮಂಗಗಳ ಉಪದ್ರದಲ್ಲಿ. ಹಾಳೆ ಎಲ್ಲ ಕಟ್ ಮಾಡಿ ಆಯಿತು, ದನಗಳನ್ನು ಸಹ ಒಂದ್ಸಲ ಚೇಂಜ್ ಮಾಡಿ ಆಯಿತು. ಇನ್ನು ನಾನು ಹಾಳೆ ತಗೊಂಡು ಮನೆಗೆ ಹೋಗ್ತೇನೆ. 12:45 ಆಯಿತು. ವರ್ಕರ್ಸ್ ಇಬ್ಬರು ಇದ್ದಾರಲ್ಲ, ಅವರಿಗೆ ಊಟ ಕೊಡಬೇಕು, ಮತ್ತು ನಾವು ಸಹ ಊಟ ಮಾಡಬೇಕು 1 ಗಂಟೆ ಕಳೆದ ಮೇಲೆ. ಹಾಗೆ ಮತ್ತು ಏನಂತ ಹೇಳಿದರೆ, ಅದು ಉಂಟಲ್ಲ ಹಕ್ಕಿ ಮೊಟ್ಟೆ ಇಟ್ಟದ್ದು, ಅದು ಮರಿಯಾಗಿದೆ. ಹಾಗೆ ಅದು ಅದರ ಅಮ್ಮ ಕ್ಯೂ ಕ್ಯೂ ಮಾಡೋದು ಕೇಳ್ತದೆ, ಅಂದರೆ ಸ್ವಲ್ಪ ದೂರದಲ್ಲಿ ಹೋಗುವಾಗಲೇ. ಹಾಗೆ ನಾನು ಒಂದು ಸ್ವಲ್ಪ ದೋಸೆ ತಗೊಂಡು ಬಂದಿದ್ದೇನೆ, ಅದನ್ನಿಟ್ಟು ಹೋಗೋದು. ನಾನು ಮರಿ ನೋಡಲಿಲ್ಲ, ಅಂದರೆ ಕೇಳ್ತದೆ ನನಗೆ ಚಿಂಗ್ ಚಿವ್ ಅಂತ ಹೇಳೋದು. ಹಾಗೆ ಅದರ ಅಮ್ಮನಿಗೆ ಚೂರು ಹೆಲ್ಪ್ ಆಗಲಿ ಅಂತ ಒಂದು ಅರ್ಧ ದೋಸೆ ತಗೊಂಡು ಬಂದಿದ್ದೇನೆ. ಹಾಗೆ ಅದರ ಹತ್ರ ಇಟ್ಟು ಹೋಗೋದು ಹೋಗುವಾಗ.
Tea time. Shannu ಇದ್ದಾನೆ ಇವತ್ತು. ಇವತ್ತು ನಿನ್ನೆ ಮಿಸ್ ಆಗಿದೆ, ಸೋನಾಕ್ಷಿ ಇದ್ದಾಳೆ. ತಪ್ಪಿ ಮತ್ತೆ ಹಾಂ ತಪ್ಪಿದ್ದಾಳೆ ಇಲ್ಲಿ. ಅವಳು ಚಾಕೆಲ್ಲ ಬರುವುದಿಲ್ಲ ತಪ್ಪಿ. ನಮ್ಮ ಜೂನಿ ಒಬ್ಳಿಲ್ಲ. 1 2 3 4 5 6 7 8 9 ಇನ್ನೊಂದು ಯಾರು ಮಿಸ್ಸ? ಜೂಲಿ ಇಲ್ಲ. ಹಾಕುವ ರಸ್ಕೆಲ್ಲರಿಗೂ ಹಾಕುವ, ಕಾಯ್ತಿದ್ದಾರೆ ಅವರು. ಕುಡಿ. ಇವನು ಕಾಯೋಕ್ಕಿಂತ ಮುಂಚೆನೇ ತಗೊಂಡು ತಿಂದ. ಈಗ ಇದು ನಿನಗಾಯಿತು, ತಿನ್ನಿ ತಿನ್ನಿ. ಚಹಾ ಎಲ್ಲ ಕುಡ್ದಾಯಿತು. ತೋಟಕ್ಕೆ ಬಂದೆ ಹುಲ್ಲಿಗೆ, ಹುಲ್ಲೊಂದು ಮಾಡಿ ಹೋಗಬೇಕು. ಅವ್ರಿಗೆ ಕೆಲಸದವ್ರಿಗೆ ಕೂಡ ಚಹಾ ಕೊಟ್ಟೆ. ಹಾಗೆ ಅಪ್ಪ ಇರಲಿಲ್ಲ ಚಹಾಕ್ಕೆ, ಅವ್ರು ತೋಟಕ್ಕೆ ಹೋದವ್ರು ಬರಲಿಲ್ಲ. ನಾನು ದನಗಳನ್ನು ಒಂದು ಸುತ್ತಾಗಿ ಕರ್ಕೊಂಡು ಬಂದು ನಮ್ಮ ತೋಟದ ಹತ್ರ ಈಚೆಗಡೆ ಬಿಟ್ಟೆ. ಈಗ ಇಲ್ಲೇ ಇದ್ದಾರೆ ನೋಡಿ. ಮಳೆಗಾಲದಲ್ಲಿ ನೀರು ನಿಲ್ತದಲ್ಲ ನೋಡಿ, ನಿಮಗೆ ನಾನು ಅವತ್ತು ತೋರಿಸಿದ್ದೆ. ಅಲ್ಲಿ ಹುಲ್ಲುಂಟು. ದಿವಸ ಅಲ್ಲಿ ಬಂದು ಅಲ್ಲಿ ಓಡಿ ಬಂದು ನಿಲ್ತಾರೆ. ಹಾಗೆ ಬಿಟ್ಟದ್ದು ತಿನ್ನಲಿ ಅವರಿಗೆ ಬೇಕಾದಷ್ಟು ಹೊತ್ತು ಅಂತ. ನಂದು ಹುಲ್ಲಾದಮೇಲೆ ನಾನು ಕರ್ಕೊಂಡು ಹೋಗೋದು ನಿನ್ನೆ ಥರ. ಹಾಗೆ ನನಗೆ ಅವರು ಮೇಯ್ತಾ ಇದ್ದರೆ ಖುಷಿ ಆಗ್ತದೆ. ಬೇರೆಯವರ ಮನೆಗೊಂದು ಹೋಗ್ಬಾರ್ದು ಅಷ್ಟೇ. ಕೇಳಿ ಅಕ್ಕ ಮತ್ತು ತಮ್ಮ ಒಟ್ಟಿಗಿದ್ದಾನೆ. ಇಲ್ಲಿ ಅಮ್ಮು ಇದ್ದಾಳೆ, ಇಲ್ಲಿ ಪುಟ್ಟಕ್ಕ ಇದ್ದಾಳೆ. ಇಲ್ಲಿ ಇಷ್ಟು ಹುಲ್ಲುಂಟಲ್ಲ, ಮೇಯ್ತಾ ಇರ್ತಾರೆ. ಮತ್ತು ಹೀಗೆ ಹೀಗಾಗಿ ಹೋದರೆ ಮತ್ತೆ ಮನೆಗೆ ನಮ್ಮದು. ದೀಪಿ, ಜೂಲಿ, ಪಡಿ, ದೀಪಿ ಒಬ್ಳು ಬರಲಿಲ್ಲ, ಜಮೀನು ಬರಲಿಲ್ಲ. ಇವನು ಬೊಬ್ಬೆ ಹೊಡೆದು ಬೊಬ್ಬೆ ಹೊಡೆದು ನಾನು ಒಂಚೂರು ಕಾಣಲಿಲ್ಲ. ಒಂದು ಬೊಬ್ಬೆ ಹೊಡೆದನ್ನ ಮತ್ತು ನಾನೇ ಹೋಗಿ ಕರ್ಕೊಂಡು ಬಂದದ್ದು, ಬನ್ನಿ ಇಲ್ಲಿ ಇದ್ದೇನೆ ಅಂತ. ಕಂಟು ಜೂಲಿ ಅವಳು ದನ ಮೇಯಿಸ್ಲಿಕ್ಕೆ ಹೋಗ್ತಾಳೆ ಅನ್ನಿಸ್ತದೆ, ಅಲ್ಲಿ ಉಂಟಲ್ಲ ದನ. ಹುಲ್ಲಾಯಿತು ನನಗೆ, ಒಂದು ಕಟ್ಟ ಕಟ್ಟಿಟ್ಟಿದ್ದಾನೆ. ಇವರೆಲ್ಲರೂ ಇದ್ದಾರೆ, ಮಕ್ಕಳೆಲ್ಲ ಇದ್ದಾರೆ ಇಲ್ಲಿ. ಪಡಿ ಆಚೆ ಇದ್ದಾಳೆ ನೋಡಿ ಸೋನಾಕ್ಷಿ, ಕಂಟು, ಜಮಿ ಇಲ್ಲಿದ್ದಾಳೆ. 5 ಜನ ಕೂಡ ಬಂದಿದ್ದರು. ಎಲ್ಲರೂ ಹೆಲ್ಪ್ ಮಾಡಿ ನನಗೊಂದು ಕಟ್ಟ ಹುಲ್ಲಾಯಿತು. ಇನ್ನು ನಾನು ದನಗಳನ್ನು ಕರ್ಕೊಂಡು ಹೋಗಬೇಕು. ಅಕ್ಕ ತಮ್ಮ ಇಬ್ಬರು ಇದ್ದಾರೆ, ಉಳಿದವರಿಬ್ಬರು ಕಾಣಿಸ್ತಿಲ್ಲ. ಅಲ್ಲಲ್ಲಿ ಬರ ಬರ ಕೇಳ್ತುಂಟು.
ಇನ್ನು ಕರ್ಕೊಂಡು ಹೋಗುವ. ನಾನು ಇಲ್ಲಿಂದಲೇ ಇಳಿದು ಜಂಪ್ ಮಾಡಿ ಹೋಗೋದು. ಫಾರೆಸ್ಟ್ ಅವರು ಟ್ರಂಚ್ ತೆಗ್ದಿದ್ದಾರೆ ನಮ್ಮ ಬೇಲಿ ಸುತ್ತ, ಅಂದರೆ ಆನೆ ಬರಬಾರ್ದು ಅಂತ ಸೇಫ್ಟಿಗೆ. ಅದರ ಒಳಗಿಂದ ಹೋಗಿದ್ದಾಳೆ ನೋಡಿ ಅವಳು, ಅಲ್ಲಿದ್ದಾಳೆ. ಕಾಫಿದು ಹೂ ನೋಡಿ, ಇದು ನಮ್ಮ ಬೇಲಿ ಬದಿಗಿರುವ ಒಂದು ಗಿಡ. ನನಗೆ ತಿನ್ನಲಿಕ್ಕೆ ಕಾಫಿ ಅಂತ ಹೇಳಿಬಿಟ್ಟು ಅಪ್ಪ ಬಿಟ್ಟದ್ದು ಗಿಡ. ಕೂರ್ಗಲ್ಲೆಲ್ಲ ಇವಾಗ ಹೂ ಹೋಗಿದೆ ಅಂತ ನನಗೆ ಹೇಳಿ ಆಯಿತಾ. ಕೂರ್ಗವ್ರು ತುಂಬ ಜನ ಇದ್ದಾರೆ ನನ್ನ ಸಬ್ಸ್ಕ್ರೈಬರ್, ನಂಗೆ ಗೊತ್ತುಂಟು, ಅದಕ್ಕೆ ಕೇಳ್ತಿರೋದು. ಇದು ಅಲ್ಲ ಇವಾಗ ಸುಮ್ಮನೆ ಹೋಗ್ತಿರೋದಾ ಅಂತ ನಂಗೆ ಹೇಳಿ ಆಯಿತಾ. ಸಂಜೆ ಹೂ ಗಿಡದೆಲ್ಲ ಕಟ್ ಮಾಡಿದೆ, ಅಂದರೆ ಹೀಗೆ ಎಳತ್ತಿರ್ತದಲ್ಲ, ಇನ್ನೊಂದು ಮತ್ತೆ ಚಿಗುರು ಬರಬೇಕು, ಅದಕ್ಕೋಸ್ಕರ ಎಲ್ಲ ಕಟ್ ಮಾಡಿದೆ. ಈ ಥರ ಚಿಗುರು ಬಂದ್ರೇ ಮತ್ತೆ ಹೂವಾಗೋದು. ಹಾಗೆ ಇದು ಮೇಂಟೈನ್ ಮಾಡಲಿಕ್ಕೆ ತುಂಬ ಕಷ್ಟ ನೋಡಿ, ಎಷ್ಟು ಉಂಟು ಇದರಲ್ಲಿ. ಅಲ್ಲಿಂದ ಹಿಡಿದು ಇಲ್ಲಿ ತನಕ ಎಲ್ಲದೂ ಸಹ ವೇಸ್ಟ್ ಇರೋದನ್ನೆಲ್ಲ ಕಟ್ ಮಾಡಿ ಹಾಕಿ ಆಯಿತು. ಇನ್ನು ದನಗಳಿಗೊಂದು ಅಕ್ಕಚಿ ಕೊಟ್ಟು ವ್ಲಾಗ್ ಎಂಡ್ ಮಾಡಬೇಕು. ಪಪ್ಪಾಯಿ ಮರ ಅಲ್ಲಿ ಕಾಣ್ತುಂಟಾ? ಲಾಸ್ಟ್ ಇಯರ್ ಡಿಸೆಂಬರಿಂದ ಪಪ್ಪಾಯಿ ಕೊಡ್ತಾ ಉಂಟು. ಒಂದು ವರ್ಷಕ್ಕಿಂತ ಜಾಸ್ತಿ ಆಯ್ತು ಇದು ಪಪ್ಪಾಯಿ ಕೊಡೋದು. ನಮ್ಮ ಟಿಂಕಿ ನೋಡಿ ಅಲ್ಲಿಂದ ಎತ್ಕೊಂಡು ಬಂದು ಪಪ್ಪಾಯಿ ತಿಂತಿದ್ದಾನೆ. ಹಣ್ಣು ಸಿಕ್ಕಿದರೆ ಸಾಕು ತಿಂತಾರೆ ಇಬ್ಬರು ಕೂಡ, ಮತ್ತು ಊಟ ಬೇಡ ಇವರಿಗಿಬ್ಬರಿಗೂ. ಪಪ್ಪಾಯಿ ಅಂದರೆ ಆಯ್ತು ಅಷ್ಟು ಜೀವ ಇವನಿಗೆ. ಇವತ್ತಿನ ದನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ಲೈಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ @Anusha krishna Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂತಹ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬೈ ಬಾಯ್.